ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ರೀತಿ ಹೋಟೆಲ್ ಶೈಲಿ ಒಳಗೆ ಇಡ್ಲಿನ ನಾವು ಮನೆ ಒಳಗೆ ಯಾವುದೇ ರೀತಿ ಅಕ್ಕಿನ ನೆನೆಸ್ದೆ, ಹಾಗೆ ಉದ್ದಿನ ಬೇಳೆ ಹಾಕದೆ, ಹಾಗೆ ಅವಲಕ್ಕಿ ಹಾಕದೆ ಅಥವಾ ರೈಸ್ ಹಾಕದೆ, ಏನನ್ನೂ ಹಾಕದೆ ಈ ರೀತಿ ಯಾವ ರೀತಿ ಕ್ವಿಕ್ಕಾಗಿ ಒಂದು 10ರಿಂದ 15 ನಿಮಿಷದೊಳಗೆ ಈ ರೀತಿಯಲ್ಲಿರ್ತಕ್ಕಂಥ ಇಡ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರ್ತದೆ. ಹಾಗೆ ನೋಡೋಕ್ಕೂ ಕೂಡ ನೀವು ನೋಡ್ತಿದ್ದೀರಲ್ಲ, ಉಬ್ಬಿ ಬರ್ತಕ್ಕಂಥ ಒಂದು ಇಡ್ಲಿ ಇದು. ಇದನ್ನು ಮಾಡೋದು ಕೂಡ ಭಾಳ ಈಸಿ. ಇದರ ಒಂದು ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ ಮಂಡಕ್ಕಿ, ಅಂದರೆ ನಮ್ಮ ಕಡೆ ಚುಮಾರಿ ಅಂತ ಹೇಳ್ತೀವಿ. ಈ ಮಂಡಕ್ಕಿನ ಬಳಸ್ಕೊಂಡು ನಾವು ಸೂಪರ್ ಆಗಿರ್ತಕ್ಕಂಥ ಒಂದು ಇಡ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ 2 ಕಪ್ ಆಗುವಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ಅವೈಲೇಬಲ್ ಇದ್ದಾವೋ ಅದೇ ಮಂಡಕ್ಕಿನ ತೊಗೊಳ್ಳಿ. ಕ್ವಾಂಟಿಟಿ 2 ಕಪ್ ತೊಗೊಳ್ಳಿ. ಈ ರೀತಿ 2 ಕಪ್ಪು ಮಂಡಕ್ಕಿ ತೊಗೊಂಡು ಇದನ್ನು ನೀಟಾಗಿ ತೊಳ್ಕೊಳ್ಬೇಕು. ಯಾಕಂದರೆ ಭಾಳ ಇದ್ರೊಳಗೆ ಡಸ್ಟ್ ಇರ್ತದೆ, ನಾವು ತೊಳಿಲಿಲ್ಲ ಅಂತಂದರೆ ನಮಗೆ ಬರ್ತಕ್ಕಂಥ ಇಡ್ಲಿ ಕೂಡ ಕಪ್ಪಾಗಿಬಿಡ್ತದೆ. ಹಾಗಾಗಿ ನೀಟಾಗಿ ನೀರು ಹಾಕ್ಕೊಂಡು ಒಂದು ಸರಿ ಅಲ್ಲ ಅಂತ 2 ಸರಿ ತೊಳ್ಕೊಳ್ಳಿ. ತೊಳ್ಕೊಂಡಾಗ ಒಂದು ಸ್ವಲ್ಪ ಇಡ್ಲಿ ಕಲರ್ ಚೇಂಜ್ ಆಗ್ತದೆ. ಹಾಗಂತ ತೀರಾ ಜಾಸ್ತಿ ತೊಳೆಯೋಕ್ಕಾಗಲ್ಲ ನಮಗೆ ಮಂಡಕ್ಕಿನ. ಹಾಗಾಗಿ ನೋಡಿಕೊಂಡು ಒಂದು ಸರಿ 2 ಸರಿ ತೊಳ್ಕೊಂಡು ಇಟ್ಕೋಬೇಕಾಗ್ತದೆ. ಇವಾಗ ನಾನು ತೊಳೆದಿದ್ದೀನಿ. ಇವಾಗ ಇದನ್ನು ನೀಟಾಗಿ ಇದರಲ್ಲಿ ಮಂಡಕ್ಕಿ ಒಳಗಿರ್ತಕ್ಕಂಥ ನೀರನ್ನೆಲ್ಲ ಹಿಂಡಿ ಹಿಂಡಿ ತೆಗಿಬೇಕಾಗ್ತದೆ. ನೋಡಿ, ಈ ರೀತಿ ಹಿಂಡ್ಕೊಂಡು ನಾವು ಜಾರಿಗೆ ಸೇರಿಸ್ಕೊಳ್ಬೇಕು, ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಹಾಗಾಗಿ ಅದರಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ನಾವು ಹಿಂಡ್ಬಿಡೋಣ. ಯಾಕಂದರೆ ಅದು ಕಪ್ಪು ನೀರಾಗಿರ್ತದೆ, ಮಂಡಕ್ಕಿ ತೊಳೆದಿರೋದ್ರಿಂದ ಕಪ್ಪಾಗಿರ್ತದೆ ಆ ನೀರು. ಹಾಗಾಗಿ ಅದರಲ್ಲಿರ್ತಕ್ಕಂಥ ಎಲ್ಲ ನೀರನ್ನ ಹಿಂಡಿ ಈ ರೀತಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ಬೆಣ್ಣೆ ರೀತಿ ಒಳಗೆ ರುಬ್ಕೊಳ್ಬೇಕು. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ಬೆಣ್ಣೆ ರೀತಿ ಒಳಗೆ ರುಬ್ಕೋಬೇಕು, ಅಷ್ಟು ಸಣ್ಣ ಆಗಬೇಕು. ಒಂದು ಸ್ವಲ್ಪನೂ ಮಂಡಕ್ಕಿ ಅಂಶ ನಮಗೆ ಕಾಣಿಸ್ಬಾರ್ದು. ಆ ರೀತಿ ರುಬ್ಕೊಂಡು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇಷ್ಟು ಕ್ವಾಂಟಿಟಿ ಬಂದದ. ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಒಳಗೆ ಇಡ್ಲಿ ಮಾಡ್ತಿರೋದ್ರಿಂದ 2 ಕಪ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಈಗ ಯಾವ ಕಪ್ಪಿಂದ ಮಂಡಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಚಿರೋಟಿ ರವೆ, ಹಾಗೆ 1 ಕಪ್ ಅಥವಾ 1 ಕಪ್ಗಿಂತ ಕಡಿಮೆ ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ನೀವು ಮೆಜರ್ಮೆಂಟು ನಿಮಗೆ ಕರೆಕ್ಟಾಗಿ ಹೇಳೋದಾದರೆ 2 ಕಪ್ ಮಂಡಕ್ಕಿ, 1 ಕಪ್ಪು ಚಿರೋಟಿ ರವೆ, 1 ಕಪ್ ಮೊಸರು, ಇದನ್ನ ಹಾಕ್ಕೊಂಡು ಸೇರಿಸ್ಕೊಂಡು ನೀಟಾಗಿ ಈ ರೀತಿ ಕಲಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮೊಸರಿನ ಕ್ವಾಂಟಿಟಿ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮೊಸರಿನ ಕ್ವಾಂಟಿಟಿನ ನಾವು ರವೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಮೊಸರು ಕೂಡ ತೊಗೊಳ್ಬೋದು. ಈಗ ರವೆ, ಮೊಸರು ಹಾಗೆ ನಾವು ರುಬ್ಬಿಟ್ಟಿರ್ತಕ್ಕಂಥ ಮಂಡಕ್ಕಿ ಒಂದು ಬ್ಯಾಟರ್ ಎಲ್ಲನೂ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಒಳಗೆ ಕಲಸ್ಕೊಳ್ಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಈ ರೀತಿ ಕಲಸ್ಕೊಳ್ಳಿ. ನಾನು ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಏಕದಮ್ ನೀರು ಆ್ಯಡ್ ಮಾಡ್ಕೊಳ್ಳೋದು ಬೇಡ, ಯಾಕಂದರೆ ನಮಗೆ ಇಡ್ಲಿ ಹಿಟ್ಟು ಕನ್ಸಿಸ್ಟೆನ್ಸಿ ಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮನೆ ಒಳಗೆ ಒಂದು ಸ್ವಲ್ಪ ಮಂಡಕ್ಕಿ ಇತ್ತು ಅಂತಂದರೆ ಬೆಳಗಿನ ಬ್ರೇಕ್ಫಾಸ್ಟು ಅಗದಿ ಕ್ವಿಕ್ಕಾಗಿ ರೆಡಿ ಆಗ್ತದೆ. ಒಂದು 15 ನಿಮಿಷದೊಳಗೆ ರೆಡಿ ಆಗ್ತದೆ. ನೋಡಿ, ಈ ರೀತಿ ಬ್ಯಾಟರ್ ನಿಮಗೆ ಇಡ್ಲಿ ಹದಕ್ಕೆ ಬೇಕು ಅಷ್ಟು ಸ್ವಲ್ಪ ಗಟ್ಟಿಯಾಗಿರಲಿ, ತೀರಾ ನೀರಾಗೋದು ಬೇಡ. ಹಾಗೆ ಈ ಟೈಮ್ ಒಳಗೆ ಒಂದು 10 ನಿಮಿಷ ನಾವು ಇದನ್ನು ಮುಚ್ಚಿ ಸೈಡಲ್ಲಿ ರೆಸ್ಟ್ ಮಾಡೋಕೆ ಇಡಬೇಕು. ಹಾಗಾಗಿ ಕಲಸಾದ್ಮೇಲೆ ಒಂದು 10 ನಿಮಿಷ ಮುಚ್ಚಿಬಿಟ್ಟು ರೆಸ್ಟ್ ಮಾಡೋಕ್ಕಿಟ್ಟಿದ್ದೆ. ಒಂದು 10 ನಿಮಿಷ ಆದಮೇಲೆ, ಒಂದು 10ರಿಂದ 15 ನಿಮಿಷ ಆದಮೇಲೆ ಈ ರೀತಿ ತಕ್ಕೊಂಡು ಇನ್ನೊಂದು ಸರಿ ಕಲಿಸ್ಕೊಳ್ಳೋಣ. ನಾವು ರವೆ ಹಾಕಿರೋದ್ರಿಂದ ಗಟ್ಟಿಯಾಗಿರ್ತದೆ, ಅಂದರೆ ರವೆ ನೆನ್ಕೊಂಡಿರುತ್ತೆ ಒಂದು 15 ನಿಮಿಷದೊಳಗೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋ ಅವಶ್ಯಕತೆ ಇದೆ. ಅದಕ್ಕೂ ಮುಂಚೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲೊಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಇನ್ಸ್ಟೆಂಟ್ ಆಗಿರೋದ್ರಿಂದ ಬೇಕಿಂಗ್ ಸೋಡಾ ಅಥವಾ ಏನೋ ಹಾಕ್ಕೊಳ್ಳೇಬೇಕು. ಹಾಗಾಗಿ ಒಂದು ಸ್ವಲ್ಪ ಒಂದು ಚಿಟಿಕೆ ಬೇಕಿಂಗ್ ಸೋಡಾ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಸರಿ ಕಲಿಸ್ಕೊಳ್ಳೋಣ. ಯಾಕಂದರೆ ರವೆನ ಹೇಳ್ದಂಗೆ ನೀರನ್ನ ಹೀರ್ಕೊಂಡಿರ್ತದ, ಹಾಗಾಗಿ ಈ ರೀತಿ ಕಲಿಸ್ಕೊಳ್ಳಿ. ಒಟ್ಟಲ್ಲಿ ನಮಗೆ ಇಡ್ಲಿ ಬ್ಯಾಟರ್ ಬರೋವರೆಗೂ ನಾವು ನೀರು ಹಾಕಿ ಕಲಿಸ್ಕೊಳ್ಬೇಕು. ಹಾಗಂತ ಜಾಸ್ತಿ ನೀರು ಹಾಕ್ಕೊಳ್ಬೇಡಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ನಮಗೆ ಇಡ್ಲಿ ಮಾಡೋದಕ್ಕೆ. ಒಂದ್ಸರಿ ಉಪ್ಪು ಹಾಗೆ ಸೋಡಾ ಹಾಕಾದ್ಮೇಲೆ ಒಂದ್ಸರಿ ನೀಟಾಗಿ ಕಲಿಸ್ಕೊಳ್ಳೋಣ. ನಿಮಗೆ ಟೈಮ್ ಇತ್ತು ಅಂತಂದರೆ ಈ ರೀತಿ ಬೇಕಿಂಗ್ ಸೋಡಾ ಅಥವಾ ಈನೋ ಹಾಕಾದ್ಮೇಲೆ ಒಂದು 10 ನಿಮಿಷ ಇದೊಂದು ಸರಿ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಒಳ್ಳೆಯದು. ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ರೆಡಿ ಮಾಡಿಟ್ಟಿದ್ದೆ ಆಲ್ರೆಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬಟ್ಟೆ ಕೂಡ ಹಾಕಿ ನೀವು ಇಡ್ಲಿ ಪಾತ್ರೆ ಮೇಲೆ ಬಟ್ಟೆ ಹಾಕ್ಕೊಂಡು ಕೂಡ ಇಡ್ಲಿ ಬ್ಯಾಟರ್ ಹಾಕ್ಕೊಳ್ಬೋದು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಸವರಿ ನಂತರ ನಾವು ಮಾಡಿಟ್ಟಿರ್ತಕ್ಕಂಥ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಹೋಗೋಣ. ನಾರ್ಮಲಾಗಿ ನಾವು ಇಡ್ಲಿನ ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಒಳಗೆ ಹಾಕ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಮಂಡಕ್ಕಿ ಇಡ್ಲಿ ರೆಡಿಯಾಗಿರ್ತದೆ. ನೋಡಿ, ಈ ರೀತಿ ಎಷ್ಟೆಷ್ಟು ಬೇಕು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿಬಿಟ್ರೆ ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮ್ಮ ಇಡ್ಲಿ ಪಾತ್ರೆ ಕ್ವಾಂಟಿಟಿ ಎಷ್ಟು ಹಿಡಿತದೆ ಅಷ್ಟು ನೋಡಿಕೊಂಡು ಸ್ವಲ್ಪ ಕಡಿಮೆ ರೀತಿ ಒಳಗೆ ಹಾಕ್ಕೊಂಡು ಇಟ್ಕೋಬೇಕು. ಈ ರೀತಿ ನಾ ಎಲ್ಲ ಪಾತ್ರೆಗೂ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಇಡ್ಲಿ ಪಾತ್ರೆ ನೀರು ಹಾಕಿ ಕುದ್ಲಿಕ್ಕಿಟ್ಟಿದ್ದೆ, ರೆಡಿಯಾಗಿತ್ತು. ಈಗ ಒಂದೊಂದೇ ಪ್ಲೇಟ್ಸ್ನ ಜೋಡಿಸ್ಕೊಂಡು ಮೇಲ್ಗಡೆಯಿಂದ ಮುಚ್ಚಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ 10ರಿಂದ ಒಂದು 12 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಈಗ ಒಂದು 12 ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ಳಿ ಅಂತ ಹೇಳಿದ್ದೆ, ಇಲ್ಲಾಂದರೆ ಈ ರೀತಿ ಉಬ್ಬಿ ಬಂದುಬಿಡ್ತದೆ. ನೋಡಿಕೊಂಡು ಹಾಕ್ಕೊಳ್ಳಿ ಹಿಟ್ಟನ್ನು. ಈಗ ರೆಡಿಯಾಗಿತ್ತು. ಒಂದೊಂದು ಪ್ಲೇಟ್ನ ನಾನು ತೆಗೆದಿಡ್ತಿದ್ದೀನಿ. ಒಂದು ಸ್ವಲ್ಪ ಅಂದರೆ ಓಪನ್ ಮಾಡಿದ ತಕ್ಷಣ ನಾವು ಇಡ್ಲಿ ಬಿಡಿಸ್ಕೊಳ್ಬಾರ್ದು. ಒಂದು 2-3 ನಿಮಿಷ ಬಿಟ್ಟಾದಮೇಲೆ ನಾವು ಇಡ್ಲಿನ ತಗೊಳ್ಬೇಕಾಗ್ತದೆ. ಅಂದರೆ ಮೇಲ್ಗಡೆ ಎಲ್ಲ ಕಂಪ್ಲೀಟಾಗಿ ಆರ್ಕೊಂಡಿರ್ತದೆ ಇಡ್ಲಿ, ಆಗ ಸೂಪರಾಗಿ ಬರ್ತದೆ. ನೋಡಿ, ಆರ್ಕೊಂಡಿತ್ತು ಇಡ್ಲಿ. ಒಂದೊಂದು ನೈಫ್ ಹೆಲ್ಪಿಂದ ಜಸ್ಟ್ ಎಡ್ಜಸ್ಟ್ನ ನಾವು ಲೂಸ್ ಮಾಡಿಕೊಂಡ್ರೆ ಸಾಕು, ಇಡ್ಲಿ ತನ್ನಿಂದ ತಾನೇ ಬರ್ತದೆ. ಸ್ವಲ್ಪ ಆರ್ಲಿ ಪ್ಲೇಟ್ಸ್ ಬಿಸಿ ಇತ್ತು ಅಂದರೆ ನೋಡಿಕೊಂಡು ಎಡ್ಜಸ್ಟ್ ಲೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಡ್ಜಿಗೆ ನಾವು ಜಸ್ಟ್ ಒಂದು ಸ್ವಲ್ಪ ನೈಫಿಂದ ಮಾಡಿದ್ರೆ ಪರ್ಫೆಕ್ಟಾಗಿ ಇಡ್ಲಿ ಬರ್ತದೆ. ನೋಡ್ಕೊಂಡು ತಕ್ಕೊಳ್ಳಿ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಂಡಕ್ಕಿ ಬಳಸಿ ಮಾಡಿರ್ತಕ್ಕಂಥ ಇಡ್ಲಿ ಬಂದದ ಅಂತ. ನೋಡಿ, ಒಂದು ಸ್ವಲ್ಪನೂ ಅಂಟೋದಿಲ್ಲ, ಬೆಂದಿರೋದು ಕೂಡ ಅಷ್ಟೇ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದ್ಕೊಂಡಿರ್ತದೆ. ಒಂದು ಸ್ವಲ್ಪ ರವೆ ಆಗಿರೋದ್ರಿಂದ ಇಲ್ಲಿ ಕಲರ್ ನಮಗೆ ವೈಟಿಂಗ್ಕಿಂತ ಒಂದು ಸ್ವಲ್ಪ ಚೇಂಜ್ ಅನಿಸುತ್ತೆ ಅನ್ನೋದು ಬಿಟ್ಟರೆ, ಹಾಗೆ ಮಂಡಕ್ಕಿ ಒಳಗೆ ನಾವು ಎಷ್ಟೇ ತೊಳೆದ್ರೂ ಡಸ್ಟ್ ಇರ್ತದೆ, ಸ್ವಲ್ಪ ಕಲರ್ ನಮ್ಗೆ ಡಿಮ್ ಅನ್ನಿಸ್ತದೆ ಅನ್ನೋದೊಂದು ಬಿಟ್ಟರೆ ಮತ್ತೇನು ವ್ಯತ್ಯಾಸ ಇರೋದಿಲ್ಲ. ಈ ರೀತಿ ಬನ್ ರೀತಿ ಒಳಗೆ ಉಬ್ಕೊಂಡೇ ಇಡ್ಲಿ ಬರ್ತದೆ ನೋಡಿ. ಪ್ರತಿ ಇಡ್ಲಿ ಕೂಡ ಇದೇ ರೀತಿ ಒಳಗೆ ಬಂದಿತ್ತು. ಮನೆ ಒಳಗೆ ಮಂಡಕ್ಕಿ ಇತ್ತಂದರೆ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ಮನೆ ಒಳಗೆ ಕಾಮನ್ ಆಗಿ ಮಂಡಕ್ಕಿ ಇದ್ದೇ ಇರುತ್ತೆ. ಅದು ನಮ್ಮ ಉತ್ತರ ಕರ್ನಾಟಕದೊಳಗಂತೂ ಸಿಕ್ಕಾಪಟ್ಟೆ ಒಂದೊಂದು ಚೀಲಗಟ್ಟಲೆ ಮಂಡಕ್ಕಿ ತಂದಿಟ್ಕೊಂಡಿರ್ತೀವಿ. ಒಂದ್ಸರಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಇಡ್ಲಿದು ಒಂದು ಬೇರೆ ಟೇಸ್ಟ್ ಸಿಗ್ತದ ಅಂತಲೇ ಹೇಳ್ಬೋದು. ನೋಡಿ, ಪರ್ಫೆಕ್ಟಾಗಿರ್ತಕ್ಕಂಥ ಉಬ್ಬಿರ್ತಕ್ಕಂಥ ಒಂದು ಮಂಡಕ್ಕಿಯಿಂದ ಮಾಡಿರ್ತಕ್ಕಂಥ ಇಡ್ಲಿ ರೆಡಿಯಾಗಿತ್ತು. ಕ್ವಿಕ್ಕಾಗಿ ಆಗ್ತದೆ, ಒಂದು 15 ನಿಮಿಷದೊಳಗೆ ಈ ಇಡ್ಲಿನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಚಟ್ನಿನ ಕಾಯಿ ಚಟ್ನಿ ಮಾಡಿರಲಿಲ್ಲ, ಇದಕ್ಕೆ ಒಂದು ಕೆಂಪು ಚಟ್ನಿ ಮಾಡಿಟ್ಕೊಂಡಿದ್ದೆ, ರೆಡಿ ಇತ್ತು, ಅದನ್ನೇ ಸರ್ವ್ ಮಾಡ್ತಿದ್ದೀನಿ. ನೋಡಿ, ಕೆಂಪು ಚಟ್ನಿ ಜೊತೆಗೆ ನಾವು ಮಾಡಿರ್ತಕ್ಕಂಥ ಒಂದು ಮಂಡಕ್ಕಿ ಇನ್ಸ್ಟೆಂಟ್ ಅಥವಾ ದಿಢೀರ್ ಇಡ್ಲಿ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಮಂಡಕ್ಕಿ ಬಳಸಿದರೂ ಕೂಡ ಇಡ್ಲಿ ಕಲರ್ ಏನು ನನಗೆ ವ್ಯತ್ಯಾಸ ಅನ್ನಿಸ್ಲಿಲ್ಲ, ಪರ್ಫೆಕ್ಟಾಗಿ ಕಲರ್ ವೈಟ್ ಕಲರ್ ಒಳಗೆ ಬಂದಿತ್ತು. ಹಾಗೆ ಒಳಗಡೆಯಿಂದ ಕೂಡ ಪರ್ಫೆಕ್ಟಾಗಿ ಬೆಂದ್ಕೊಂಡಿತ್ತು. I hope ಇವತ್ತಿನ ಮಂಡಕ್ಕಿ ಇಡ್ಲಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.